ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ಹೇಮಾ. ನಾವಿವತ್ತು ಐಹೊಳೆ ಎನ್ನುವಂತಹ ಕ್ಷೇತ್ರದ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋಣ. ಐಹೊಳೆ ನೋಡಿ ಫ್ರೆಂಡ್ಸ್, ಇದು ತುಂಬ ಸುಂದರವಾಗಿರುವಂತಹ ಒಂದು ಐತಿಹಾಸಿಕ ಕ್ಷೇತ್ರ. ನೀವಿಲ್ಲಿ ನೋಡ್ಬೋದು ನೋಡಿ, ಕಲ್ಲಿನಿಂದ ನಿರ್ಮಾಣವಾದಂತಹ ಒಂದು ದೇವಾಲಯ ಇದು. ನೋಡಿ, ಒಂದೇ ಪ್ರದೇಶದಲ್ಲಿ ನಾವು ಹಲವಾರು ದೇವಾಲಯಗಳನ್ನು ನಾವಿಲ್ಲಿ ನೋಡುವಂಥದ್ದು. ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿರುವಂತಹ ದೇವಾಲಯ, ಆರನೇ ಶತಮಾನದಲ್ಲಿಯೇ ನಿರ್ಮಿತವಾಗಿರುವಂತಹ ದೇವಾಲಯ ಇದು. ಯಾವುದೇ ತಂತ್ರಗಾರಿಕೆಗಳನ್ನು ಬಳಸದೆ ಈ ಒಂದು ದೇವಾಲಯವನ್ನು ಕೇವಲ ಕೈಯಿಂದಲೇ ಒಂದು ಬುದ್ಧಿಶಕ್ತಿಯಿಂದ ನಿರ್ಮಾಣ ಮಾಡಿರುವಂತಹ ದೇವಾಲಯ ಇದು. ಇವಾಗೆಲ್ಲ ನೀವು ನೋಡಿರ್ಬೋದು, ಯಂತ್ರಗಳನ್ನು ಮಿಷಿನ್ಗಳನ್ನು ಬಳಸ್ಕೊಂಡು ಈ ದೇವಾಲಯಗಳನ್ನೆಲ್ಲ ನಿರ್ಮಾಣವನ್ನು ಮಾಡ್ತಾರೆ. ಆದರೆ ಆಗಿನ ಕಾಲದಲ್ಲಿ ಈ ಒಂದು ಯಂತ್ರಗಳು ಬಳಸದೆ ಇಷ್ಟು ಸುಂದರವಾದಂತಹ ಕಲಾಕೃತಿಯನ್ನು ಮಾಡಿಕೊಂಡು ದೇವಾಲಯಗಳನ್ನು ನಿರ್ಮಾಣ ಮಾಡಿರುವಂಥದ್ದು ಆಶ್ಚರ್ಯವೇ ಅಂತಲೇ ನಾವೆಲ್ಲ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ಒಂದು ದೇವಾಲಯ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಒಂದು ದೇವಾಲಯ. ಇಲ್ಲಿ ನಾವು ನೋಡಿರುವಂಥದ್ದು ಹಲವಾರು ದೇವಾಲಯಗಳನ್ನು ನಾವು ನೋಡುವಂಥದ್ದು. ನೂರ ಇಪ್ಪತ್ತು ದೇವಾಲಯಗಳನ್ನು ಒಂದೇ ಈ ಒಂದು ಐಹೊಳೆಯಲ್ಲಿ ನಾವು ನೋಡುವಂಥದ್ದು. ನೋಡಿ, ಕಲ್ಲು ಕಲ್ಲಿನಲ್ಲಿ ನಿರ್ಮಾಣವಾಗಿರುವಂತಹ ಅಷ್ಟು ಸುಂದರವಾದಂತಹ ಕೆತ್ತನೆಗಳನ್ನು ನಾವಿಲ್ಲಿ ನೋಡುವಂಥದ್ದು. ನೋಡಿ, ಈ ಕಂಬದಲ್ಲೆಲ್ಲ ಎಷ್ಟು ಸುಂದರವಾದಂತಹ ಕೆತ್ತನೆಗಳನ್ನು ಮಾಡಲಾಗಿದೆ. ಅದೇ ರೀತಿ ಈ ಐಹೊಳೆ ಎನ್ನುವಂಥದ್ದು ಎಲ್ಲಿದೆ ಅಂತಂದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಈ ಐಹೊಳೆಯನ್ನು ನಾವು ನೋಡುವಂಥದ್ದು. ಐಹೊಳೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಮೊದಲ ರಾಜಧಾನಿಯಾಗಿತ್ತು. ಇದು ಚಾಲುಕ್ಯರ ಕಾಲದಲ್ಲಿ ವಿದ್ಯಾ ಕೇಂದ್ರವೂ ಕೂಡ ಆಗಿತ್ತಂತಲೇ ಹೇಳ್ಬೋದು. ಹಾಗೆ ಈಗ ಪ್ರಸ್ತುತವಾಗಿ ಇದು ಸರ್ಕಾರದ ಆಡಳಿತದಲ್ಲಿ ಇರುವಂತಹ ಒಂದು ಕೇಂದ್ರ. ಅಂದರೆ ಈ ಒಂದು ಕ್ಷೇತ್ರವನ್ನು ನಾವು ನೋಡ್ಬೇಕಂತಂದ್ರೆ ಇಲ್ಲಿ ಟಿಕೆಟನ್ನು ತಕ್ಕೊಂಡು ನಾವಿಲ್ಲಿ ಒಳಗಡೆ ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆ ಈ ದೇವಾಲಯದ ಬಗ್ಗೆ ಒಂದು ನಾವು ತಿಳ್ಕೊಳೋದು ಏನಂತಂದರೆ, ಕಲ್ಲಿನಿಂದ ನಿರ್ಮಾಣವಾಗಿರುವಂಥ ದೇವಾಲಯ, ಒಂದೇ ಕಡೆಗೆ ಹಲವಾರು ದೇವಾಲಯಗಳನ್ನು ನೋಡಿರುವಂಥದ್ದು. ಅದಕ್ಕಾಗಿ ಇದನ್ನು ಒಂದು ಭಾರತದ ಶಿಲ್ಪಕಲೆಯ ತೊಟ್ಟಿಲು ಅಂತಲೇ ನಾವು ಈ ಪ್ರದೇಶವನ್ನು ಕರೆಯುವಂಥದ್ದು. ನೋಡಿ ಫ್ರೆಂಡ್ಸ್, ಎಲ್ಲ ಬದಿಗೂ ಕೂಡ ಒಂದು ದೇವಾಲಯ, ಎಲ್ಲವೂ ಕೂಡ ಕಲ್ಲಿನಿಂದಲೇ ನಿರ್ಮಾಣ ಮಾಡಿರುವಂತಹ ಒಂದು ದೇವಾಲಯ ಇದು. ಹಾಗೆ ಈ ಐಹೊಳೆ ಎಂಬ ಹೆಸರು ಹೇಗೆ ಬಂತು ಎನ್ನುವುದಕ್ಕೆ ಅನೇಕ ಉಲ್ಲೇಖಗಳನ್ನು ನಾವಿಲ್ಲಿ ನೋಡುವಂಥದ್ದು. ಮೊದಲನೇದಾಗಿ ಶಾಸನದಲ್ಲಿ ಈ ಸ್ಥಳವನ್ನು ಏನಂತ ಕರಿತಿದ್ರಂತೆ, ಅಯ್ಯಹೊಳೆ, ಐ ಒಳೆ, ಅಯ್ಯ ಓಳಿ, ಆರ್ಯಪುರ ಮುಂತಾಗಿ ಈ ಒಂದು ಹೆಸರುಗಳನ್ನು ಕರಿತಿದ್ರಂತೆ. ಬರಬರುತ್ತಾ ಇದು ಐಹೊಳೆ ಅಂತೂ ಆಗಿದೆ ಅನ್ನುವಂತಹ ಸಾಧ್ಯತೆ ಇದೆ. ಹಾಗೆ ಎರಡನೇದಾಗಿ ನಾವು ನೋಡ್ದಂದ್ರೆ ಈ ಒಂದು ಐಹೊಳೆ ಎಂಬ ಹೆಸರು ಹೇಗೆ ಬಂತಂದ್ರೆ, ಐನೂರು ಪಂಡಿತರು ಈ ಒಂದು ಪ್ರದೇಶದಲ್ಲಿ ಇದ್ದಿದ್ರಿಂದ ಐಹೊಳೆ ಎಂದಾಯಿತು ಅನ್ನುವಂತಹ ಉಲ್ಲೇಖವೂ ಕೂಡ ಇದೆ. ಮೂರನೇದಾಗಿ ಪುರಾಣಗಳಲ್ಲಿ ಪುರಾಣಗಳಲ್ಲಿ ಹೇಳುವ ಹಾಗೆ ಏನಾಗಿ ಏನು ಹೇಳ್ತಿದ್ರು ಅಂದರೆ, ಪರಶುರಾಮ ಪರಶುರಾಮ ಕ್ಷತ್ರಿಯರನ್ನ ನಿರ್ಮಾಣ ಮಾಡ್ತಾನೆ. ನಿರ್ಮಾಣ ಮಾಡಿ ಅವನಲ್ಲಿರುವಂತಹ ಪರಶು ಇದೆ ಅಲ್ವಾ, ಅದರಿಂದನೇ ಅವನು ಎಲ್ಲ ಕ್ಷತ್ರಿಯರನ್ನ ಸಾಯಿಸ್ತಾನೆ. ಸಾಯಿಸಿ ಆ ಒಂದು ಪರಶುವನ್ನ ಇಲ್ಲಿರುವಂತಹ ಪ್ರದೇಶದಲ್ಲಿರುವಂತಹ ಒಂದು ಹೊಳೆಯಲ್ಲಿ ತೊಳಿತಾನಂತೆ. ತೊಳೆದವಾಗ ಇಡೀ ಆ ಒಂದು ಹೊಳೆಯ ನೀರೇ, ಆ ಒಂದು ನದಿಯ ನೀರೇ ಕೆಂಪಾಯ್ತಂತೆ. ಇದನ್ನ ಕಂಡು ಅಲ್ಲಿರುವಂತಹ ಸ್ತ್ರೀಯರೆಲ್ಲರೂ ಕೂಡ ಅಯ್ಯಯ್ಯೋ ಹೋಳಿ ಎಂದು ಉದ್ಗರಿಸಿದರಂತೆ. ಅದು ಮುಂದೆ ಬರ್ಬರುತ್ತಾ ಐಹೊಳೆ ಅಂತ ಆಯಿತು ಅಂತಲೇ ಇಲ್ಲಿ ಹೇಳುವಂಥದ್ದು ಫ್ರೆಂಡ್ಸ್. ಹಾಗೆ ಈ ಒಂದು ನೋಡಿ ದೇವಾಲಯದ ಒಳಗಡೆಗೆ ಯಾವ ರೀತಿಯಾಗಿರುವಂಥದ್ದು ನೋಡಿ, ಆ ಕಿಟಕಿಗಳನ್ನು ನಾವಿಲ್ಲಿ ನೋಡುವಂಥದ್ದು, ಅದೆಲ್ಲವೂ ಕೂಡ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂಥದ್ದೇ ಕಿಟಕಿಗಳು ಫ್ರೆಂಡ್ಸ್. ಎಷ್ಟು ಸುಂದರವಾಗಿ ಅದನ್ನು ಕೆತ್ತನೆ ಮಾಡಿರ್ಬೋದು ನೋಡಿ, ಎಷ್ಟು ಅದ್ರ ಬೆಳಕು ಯಾವ ರೀತಿ ಬರ್ತಾ ಉಂಟು ಅಂತ ಅನ್ನುವಂಥದ್ದು. ಕಲ್ಲಿನಿಂದ ನಿರ್ಮಾಣ ಮಾಡಿರುವಂತಹ ಸುಂದರ ದೇವಾಲಯ. ಆ ಕಂಬಗಳನ್ನು ನೋಡಿ, ಈ ಒಂದು ಕೆತ್ತನೆಯನ್ನು ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ವಿಶಾಲವಾಗಿರುವಂತಹ ದೇವಾಲಯ, ಭವ್ಯ, ಎಷ್ಟು ಎತ್ತರಕ್ಕೂ ಕೂಡ ಅದನ್ನು ಈ ಒಂದು ಕಲ್ಲಿನ ಒಂದು ನಿರ್ಮಾಣವನ್ನು ಮಾಡಿರುವಂಥದ್ದು. ಹಾಗೆ ಇಲ್ಲಿ ಸುಮಾರು ನೂರ ಇಪ್ಪತ್ತು ದೇವಾಲಯಗಳನ್ನು ನಾವು ನೋಡುವಂಥದ್ದು ಹಾಗೂ ನಾಲ್ಕು ಗುಹಾಲಯಗಳು ಈ ಐಹೊಳೆಯಲ್ಲಿ ನಾವು ನೋಡುವಂಥದ್ದು ಫ್ರೆಂಡ್ಸ್. ಈ ಒಂದು ದೇವಾಲಯದ ವಿಶೇಷತೆ ಏನಂತಂದ್ರೆ, ಈ ಕಲ್ಲಿನ ನೋಡಿ, ಕಲ್ಲಿನ ಒಂದು ಗುಡ್ಡವನ್ನೇ ಆ ಕಟ್ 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 ಪೀಸ್ ಮಾಡಿ ಇಟ್ಟಿದ್ದಾರಲ್ವ, ಅದನ್ನೇ ಒಂದು ಸೇರಿಸಿ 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 ಈ ಒಂದು ದೇವಾಲಯವನ್ನ ಕಟ್ಟಿರುವಂಥದ್ದು. ನೋಡಿ ಫ್ರೆಂಡ್ಸ್, ಈ ಒಂದು ಕಲ್ಲನ್ನ ಯಾವ ರೀತಿಯಾಗಿ ಜೋಡಣೆಯನ್ನ ಮಾಡಿರುವಂಥದ್ದು ನಾವು ನೋಡುವಂಥ. ಈ ಒಂದು ಕಂಬ ಒಂದೇ ಕಲ್ಲು, ಅದರ ಮೇಲೆ ಅದನ್ನೆಲ್ಲ ಒಂದೊಂದು ಕಲ್ಲನ್ನ ತುಂಡನ್ನ ಜೋಡಿಸಿ ಜೋಡಿಸಿ ಮಾಡುವಂಥದ್ದು. ಮತ್ತೆ ದೇವಾಲಯದಲ್ಲಿ ನಾವು ವಿಶೇಷವನ್ನು ಕಾಣ್ಬೋದು ಅಂತದ್ದು, ಆ ಕಂಬದಲ್ಲಿ ಕೆಲವೊಂದು ಕತ್ತನೆ ಕೆತ್ತನೆಗಳನ್ನ ಮಾಡಿದ್ದಾರೆ ಫ್ರೆಂಡ್ಸ್. ಆ ಕೆತ್ತನೆಗಳಲ್ಲಿ ಒಂದೊಂದು ಕಥೆಯನ್ನ ನಾವಿಲ್ಲಿ ನೋಡುವಂಥದ್ದು, ಕಥೆಯನ್ನು ಕೂಡ ನಾವಿಲ್ಲಿ ನೋಡುವಂಥದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಈ ಒಂದು ದೇವಾಲಯದ ನಿರ್ಮಾಣವನ್ನು ನಾವಿಲ್ಲಿ ನೋಡುವಂಥದ್ದು. ಇದು ಒಂದು ಶಿವನ ದೇವಾಲಯ, ಶಿವಲಿಂಗವನ್ನು ನಾವಿಲ್ಲಿ ನೋಡ್ತಿರುವಂಥದ್ದು. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ನೋಡಿ, ಆ ಒಂದು ಕಂಬದಲ್ಲಿ ಕೆತ್ತನೆಗಳನ್ನ ನೋಡಿ. ಹಾಗೆ ನೀವು ಕೂಡ ನೋಡಿ, ಕಂಬದ ಕೆತ್ತನೆಯಲ್ಲಿ ಒಂದೊಂದು ಕಂಬದಲ್ಲೂ ಒಂದೊಂದು ಕಥೆಯನ್ನ ನಾವಿಲ್ಲಿ ನೋಡುವಂಥದ್ದು. ಮಹಾಕಾವ್ಯದಲ್ಲಿರುವಂತಹ ರಾಮಾಯಣ ಮಹಾಭಾರತದ ಒಂದು ಕಥೆಯನ್ನ ನಾವಿಲ್ಲಿ ಈ ಕಂಬದಲ್ಲಿ ನೋಡಿರುವಂಥದ್ದು ಫ್ರೆಂಡ್ಸ್. ಒಂದೇ ಕ ಆ ಒಂದು ಕಂಬದಲ್ಲಿ ಒಂದೇ ಥರ ಕೆತ್ತನೆಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಒಂದೊಂದು ಕಂಬದಲ್ಲಿ ಒಂದೊಂದು ಕಥೆಯನ್ನು ನಾವಿಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ನಾನು ಸುಮ್ಮನೆ ಒಂಚೂರು ಹೀಗೇನೋ ಒಂದು ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿರುವಂತಹ ಈ ಒಂದು ದೇವಾಲಯ.
ಕೇವಲ ಕೈಯಿಂದ ರಚನೆ ಮಾಡಿರುವಂತಹ ಆಗಿನ ಕಾಲದಲ್ಲಿ ಅದ್ಭುತವಾದಂತಹ ದೇವಾಲಯ. ಮತ್ತು ಈ ಕಲ್ಲಿಂದ ಮಾಡಿರುವ ಇರುವುದರಿಂದ ಇದು ಶಾಶ್ವತವಾಗಿರುವಂತಹ ದೇವಾಲಯ ಅಂತಲೇ ಇದನ್ನು ಹೇಳ್ಬೋದು ಫ್ರೆಂಡ್ಸ್. ಎಷ್ಟು ಸುಂದರವಾದಂತಹ ಪರಿಸರದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ, ಎಲ್ಲಿ ನೋಡಿದರಲ್ಲೂ ದೇವಾಲಯಗಳನ್ನು ನಾವು ನೋಡುವಂಥದ್ದು ಕಲ್ಲಿನಿಂದ ಮಾಡಿರೋದು. ನೀವು ಕೂಡ ಈ ಒಂದು ಪ್ರದೇಶಕ್ಕೆ ಹೋಗಿ ಎಂಜಾಯ್ ಮಾಡಿ ಫ್ರೆಂಡ್ಸ್. Thank you.